Hey guys, welcome back to my YouTube channel. So yes guys, ಇವತ್ತು ಏನು ವ್ಲಾಗ್ ಮಾಡ್ತಿದ್ದೀನಿ ಅಂದರೆ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ಇವತ್ತು ನನ್ನ ತಂಗಿದು white saree function five days ಆದಮೇಲೆ ಮಾಡ್ತಾರಲ್ವ, ಆ್ಯಂಡ್ ಇವತ್ತು ಡೇ ಒನ್. ಸೊ ಯಾ ಜಲ್ದಿ ರೆಡಿ ಆಗಿ I'll get back to you. And ನನ್ನ ತಂಗಿನೂ ಹೆಂಗೆ ರೆಡಿ ಆಗ್ತಾಳೆ ಅಂತ ನಾನು ನಿಮಗೆ ನೋಡಿಸ್ತೀನಿ. ನೋಡಿ ಗಾಯ್ಸ್, ನನ್ನ ತಂಗಿ. Tell hi.
Hi.
Hi. Congratulations Aradhya.
Thank you.
Are you excited?
Yeah, I am excited.
Okay guys, bye. ಇಲ್ಲಿ ತಂಬಿಟ್ಟು ಮಾಡ್ತಾ ಇದ್ದಾರೆ ನಮ್ಮ ದೊಡ್ಡಮ್ಮನು ಮಮ್ಮಿ. ಶ್ಯಾಮ್, ಇಲ್ಲಿ ನೋಡು, ಹಾಯ್ ಹೇಳು.
ಹಾಯ್.
ಹಾಯ್ ಹೇಳಮ್ಮ.
ಹಾಯ್. ಎಲ್ಲರಿಗೂ ಹಾಯ್, ಆರಾಧ್ಯಗೂ ಹಾಯ್.
ನನ್ನ ತಂಗಿ ನೋಡಿ ಗೈಸ್, ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ದಾಳೆ. ನಾ ಫಸ್ಟ್ ದಿನ ನೋಡಬೇಕಾಗಿತ್ತು ಎಷ್ಟು ಲಕ್ಷಣವಾಗಿ ಕಾಣ್ತಿದ್ಲು. ಫುಲ್ಲು ಮುಖವೆಲ್ಲ ಅರ್ಶಿನ, ಕೈ ಕಾಲೆಲ್ಲ ಅರ್ಶಿನ.
ಹೌದು.
ಇವಾಗೂ ಬಟ್ ಕ್ಯಾಮ್ರಾ ಜಸ್ಟಿಸ್ ಮಾಡ್ತಿಲ್ಲ ಗೈಸ್. ಕೈಯೆಲ್ಲ ಫುಲ್ ಅರ್ಶಿನ ಆಗಿದೆ, ಕಾಲೂ ಆಗಿದೆ.
ಕಾಲಾಗಿದೆ.
ಹ್ಞೂ, ಕಾಲೆಲ್ಲ ಆಗಿದೆ. ಹ್ಞೂ, ಈ ಮಗು ಪಾಪ ಬೋರು, ಫೋನ್ ನೋಡ್ಕೊಂಡೈತೆ.
ನೀನು ಕರ್ಸಿದ್ದೆ ತಪ್ಪಾಯ್ತು ಬಿಡಿ.
ಇಲ್ಲಿ ಇಲ್ಲಿ ಕೂತ್ಕೊಂತಾಳಲ್ಲ, ಇಲ್ಲಿ ಅಲ್ಲಿ
ಅಲ್ಲಿ ಕೂತ್ಕೊಂತ ನೋಡಿ, ಎಷ್ಟು ನೀಟಾಗೈತೆ.
ಇಲ್ಲೇ ಕೂತ್ಕೊಂತ ಸೆಂಟರ್ ಇಲ್ಲೇ ಕೂತ್ಕೊಂತಾಳೆ.
ಇಲ್ಲಿ ಥರ ಒಂದೇ.
ಎಮೋಷನಲ್ ಕೂತ್ಕೊಂತಾಳ ಜಾಸ್ತಿ.
ಹ್ಮ್, ಸಾಕು.
ಕಟ್ ಮಾಡ್ತಾ ಇರ್ತಾರ ತಗೊಂಬ ಮೈನ ಚಪ್ರದ ಕುಡಿಸ್ತಿದ್ದೀನಿ, ಅವಾಗಂತೂ ಕುಡಿಸಿಲ್ಲ, ಇವಾಗ ಕುಡಿಸ್ತಾ.
ಫ್ಲವರ್ ಡೆಕೋರೇಷನ್ ಹಂಗೆ. ನೋಡು, ನೆಗೆದ್ ನೋಡು.
ಈಗ ಅದ್ರಲ್ಲಿ ಎತ್ತಾಕೊಂಡು ಮೇಲೆ ಹಾಕೊಂಡಿದ್ದಪ್ಪ ಮೇಲೆ ಅಪ್ಪ.
ಹ್ಮ್, ಅಷ್ಟೇ ಬಾಮ.
ಎಲ್ಲ ಪರ್ಕೆ ತಗೊಂಡೆಲ್ಲ ಕುಡ್ಸೋಕೆ ವಯಸ್ಸು ನೆಕ್ಸ್ಟ್ ನಿನ್ಕ ಅವರ ಟ್ರೈನಿಂಗ್ ಇಲ್ಲ. ಇವನು ಹೇಳಿತ್ತ, ಅವ್ನ್ ಕೇಳಿ ಗೊತ್ತ ಅವನ್ಕ.
ಅಪ್ಪ, ಇನ್ನೊಂದು ಹತ್ತು ಜನ ನಿಂತ್ಕೊಳ್ರಿ ಇಲ್ಲಿ ಬಂದು. ನಡಿ.
ಗೌ- ಫೋಟೋ ಜಾಡಿಸ್ತಾವಳೆ.
ಇನ್ನೊಂದು ಹತ್ತು ಜನ ಬರ್ರಿ.
ಹಾಂ, ಸಿಕ್ಕಿದಕ್ಕೆಲ್ಲ ಹೊಡಿತಾವಳೆ.
ಬರ್ರಿ, ಇನ್ನೊಂದ್ ಹತ್ತು ಜನ ಬರ್ರಿ. ಸಾಲದು ಕರೆ, ಒಂಬತ್ತು ಜನ ಬಂದ, ಇನ್ನೊಂದು ಬಂದ್ಕರಿ.
ಅಯ್ಯೋ. ಇವತ್ತು ಮಳೆ ಬರುತ್ತೆ ಶ್ಯಾಮ್, ಕೆಲಸ ಮಾಡ್ತಾವನೆ ಯಶು. ಹ್ಞೂ.
ಎಲ್ಲ ಟ್ರೈನಿಂಗ್ ಕೊಟ್ಟಿದ್ಯಲ್ಲ ಶ್ಯಾಮ್?
ಟ್ರೈನಿಂಗ್ ಕೊಟ್ಟರೆ ಬೇಸ್ಕೆಟ್ ಸಾಲ್ತಾ ಇಲ್ಲ, ಇದು ಮರ ಸಾಲ್ತಾ ಇಲ್ಲ.
ಕೊಟ್ಟರೆ ಕೊಡ್ತಾ ಇರ್ತಾನೆ ಅವ್ರ ಅಮ್ಮನ ಟ್ರೈನಿಂಗ್ ಎಲ್ಲ ಕೊಡ್ತಾನೆ.
ಅಷ್ಟು ಜನ ನಿಂತವ್ರಲ್ಲಿ ಇಲ್ಲಿ ಪಾ ಇದೇಮ್ಮ ಗಡಾರ್ ಸುಸ್ಕೊಂಡು ಪದ.
ಹಾಂ, ಏ ತಿರ್ಗಂತ
ಇವರು ಓ ನಮ್ಮಮ್ಮನು ಓವರ್ ಪೂಜೆ ಪೂಜೆ ಮಾಡಿ ಅದು ಇದು ಹೋಗಿರೋದು ಹೊಗೆ ಹಂಗೋಗಿರೋದು.
ಏ ಇಲ್ಲೇ ಇಲ್ಲ ಜನ ಬೇಸರಾಗೈತೆ, ನೀನು ಬಿಸಾಕ್ಬಿಟ್ಟಂಗಿದ್ಯಾ?
ನಮ್ಮ ಮಮ್ಮಿ ಸ್ಯಾರಿ ಡ್ರಾಪಿಂಗ್ ಮಾಡ್ತಾ ಇದ್ದಾರೆ, ವೈಟ್ ಸ್ಯಾರಿ ಆ್ಯಂಡ್ ಇದು ಬ್ಲೌಸ್. ನಮ್ಮ ಮಗು ರೆಡಿ ಆಗುತ್ತೆ, ಮುಖ ತೊಳ್ಕೊಂಡು ಬಂದಿದ್ದಾಳೆ.
ದೊಡ್ಡ ಹೆಂಗಿಕ್ಕೋದು ಅಂತ ಹೇಳ್ಕ ಅಂತ.
ಸೊ ಎಸ್ ಗಾಯ್ಸ್, ಮತ್ತೆ ನಾವು ಮನೆಗೆ ಬಂದ್ವಿ. ನನ್ನ ಬಟ್ಟೆ ನಮ್ಮ ದೊಡ್ಡಮ್ಮ ಮನೆಯಲ್ಲೇ ಇದೆ. ನಮ್ಮ ದೊಡ್ಡಮ್ಮ ಹೇಳಿದ್ರು ನಮ್ಮ ಮಮ್ಮಿಗೆ, ನಿನ್ನ ಸ್ಯಾರಿ ತುಂಬ ಸಿಂಪಲ್ ಆಯಿತು ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಚೇಂಜ್ ಮಾಡ್ಕೊಳಕ್ಕೆ ಬಂದರು. ಅದಕ್ಕೆ ನಾನು ಒಂದೇ ಸತಿ ರೆಡಿ ಆಗಿಬಿಟ್ಟೆ. ಅಲ್ಲೇ ಬಟ್ನ ಬಟ್ಟೆ ಇದೆ ನಂದು, ಅಲ್ಲಿಗೆ ಹೋಗಿ ರೇ ಮತ್ತೆ ಹೇರ್ ಸ್ಟೈಲ್ ಮಾಡ್ಕೊಳ್ಬೇಕು. ಸುಮ್ಮನೆ ಒಂದು ಕ್ಲಿಪ್ ಹಾಕ್ಕೊಳೋದಷ್ಟೆ. ಬಂದರು ಬಂದರು ಬಂದರು
ಬಂಗಾರ.
ಆರಾಧ್ಯ ಈ ಥರ ರೆಡಿ ಆಗಿದ್ದಾಳೆ. ಇವಾಗ ಹೇರ್ ಸ್ಟೈಲ್ ಮೇಕಪ್ ಅವ್ರು ಮಾಡ್ತಾಯಿದ್ದಾರೆ, ಕರೆಸಿದ್ರಿ ಅವ್ರು ಮಾಡ್ತಾಯಿದ್ದಾರೆ. ಚೆನ್ನಾಗಿ ಕಾಣ್ತಾ ಇದ್ದಾಳೆ ಮೇಡಮ್ ನನ್ನ ತಂಗಿ.
ಯಾರ ಕೈಗುಣ?
ಹ್ಞೂ.
ನಾಳೆ ನಾನು ಇರಲ್ಲ, ಸೊ ಹಾಗಾಗಿ ಇವತ್ತು ಗಂಟಾಗ್ತಾರೆ ಮಗುಗೆ. ಕೇರಳ ಕಾನ್ಸೆಪ್ಟಲ್ಲೇ ಅವ್ರ ಮಮ್ಮಿಗೆ ನಮ್ಮ ಮಮ್ಮಿಗೆ ಬೇಕಾಗಿತ್ತು, ಸೊ ಹಾಗಾಗಿ.
ಈ ಅಜ್ಜಿಗೆ ಮೇಕಪ್ ಮಾಡಬೇಕಂತೆ, ಅವ್ರ ಮೊಮ್ಮಗಳು ಫಂಕ್ಷನು, ಈ ಅಜ್ಜಿಗೆ ಮೇಕಪ್ ಮಾಡಬೇಕಂತೆ. ಹೆಂಗೆ
ಅದು ಯಾಕೆ ಹೇಳ್ತಾರದ?
ಯಾರಿಗೆ ಹೇಳ್ತಾ ಇರೋದು ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹೇಳ್ತಾ ಇರೋದು. ಸ್ವಲ್ಪ ಬ್ಲಷ್ ಹಾಕೋಣ ಗೈಸ್, ಇದಾಕೋಣ ಈ ಕಲರ್ ಇಷ್ಟ.
ಎಲ್ಲ
ಇವಾಗ ಅವಳು ಕೆನ್ನೆ ಮೇಲೆ ಪಿಂಕ್ ಪಿಂಕ್ ಆಗೈತೆ ನೋಡಲ್ಲಿ, ಆ ಥರ ನಿನ್ಗಿಲ್ಲ ಹಾಕಿರೋದು, ಇನ್ನೇನಿಲ್ಲ.
జై భలే ఉండావు గోపాల చూసేవాడు పడిపోతాడు నిజంగా భలే ఉండావు.
ಹೆಂಗ ನಮ್ಮ ಹಿರಣ್ ಮೈ ಯೂಟ್ಯೂಬಲ್ಲಿ ನಾನು ಬಂದ್ಬಿಡ್ತೀನಪ್ಪ ಇವತ್ತು.
ಇನ್ನು ನೋಡಿ ಗೈಸ್, ಲಿಪ್ಸ್ಟಿಕ್ಕು ಹಾಕ್ ಹಾಕ್ಸ್ಕೊಂಡ್ಬಿಟ್ರು. ಶ್ಯಾಮ್ ಇಲ್ಲ ನೋಡು ನಿಮ್ಮಮ್ಮ.
ಅಜ್ಜಿ, ನಿಮ್ಮ ಮಗಳಿಗಿಂತ ನೀವೇ ಸಖತ್ತಾಗಿದ್ಯಾ?
ಮೊಮ್ಮಕ್ಕಳು ಮಾಡಿರೋದು ಮೇಕಪ್.
ಸಖತ್ತಾಗಿದ್ಯಾ?
ಬ್ಲಷು ಲಿಪ್ಸ್ಟಿಕ್ಕು.
ಚೆನ್ನಾಗಿ ಕಟ್ಟೈತೆ.
ತಲೆ ಎತ್ತು Aradhya, ಎತ್ತು ಮೇಲೆ ಅಂದೆ.
This is Aradhya's final look.
ಕೈ ಹೆಂಗೆ ಇಟ್ಕೊಂಬಿಡಮ್ಮ, ಸ್ಟ್ರೈಟಾಗಿ ಬಿಡು, ಫ್ರೀ ಬಿಡು.
ಇವಾಗ ಹಂಗೆ ಮುಂದಕ್ಕೆ ಟರ್ನ್ ಟರ್ನ್ ಆಗು.
ಮನೇನು ವೈಟ್ ಪಂಚೆ ಅಷ್ಟು ಕರ್ದೈತಾ?
ಹಂಗೆ ಬರಬೇಡ, ಕೆಳಗಡೆ ನೋಡು, ಹಿಂಗೆ ಹಿಂಗೆ ಹಿಂಗೆ. ಇಲ್ಲಿ ನೋಡಿ, ಇಲ್ಲಿ ಹಿಂಗೆ.
ಬಿಚ್ಚೋಗ್ಬಿಟ್ಟಿದೆ ಗೈಸ್, ಬಟ್ ಲುಕಿಂಗ್ ಗುಡ್. ತಿರ್ಕೋ ಮುಂದೆ. ಎಸ್ ಗೈಸ್, ಎಲ್ಲ ಮುಗೀತು. ನನ್ನ ತಂಗಿಗೆ ನೋಡಿಸ್ತೀನಿ ರೀ, ಪಾಪ ಫುಲ್ ಟಯರ್ಡ್ ಆಗೋಗ್ಬಿಟ್ಟಾಳೆ. Come, she is looking pretty guys.
ಇವಾಗ ಮೇಕಪ್ ಮಾಡೋ ಸಮಯ.
So yes guys, day two ವ್ಲಾಗ್ನ ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ, because day one ಎರಡು ಹೊಸ್ಕೆ ಹಾಕಿದ್ದಿದ್ದು ಆ್ಯಂಡ್ ಡೇ ಟು ಬರೀ ಒಂದೇ ಹೊಸ್ಕೆ ಹಾಕಿದ್ದಿದ್ದು. ಅದ್ರಲ್ಲಿ ಜಲ್ದಿ ಮುಗ್ದೋಯ್ತು. ಅವತ್ತಿನ ದಿನ ಬೇರೆ ಮಳೆನೂ ಬ ಬಂತು. ಆ್ಯಂಡ್ ಅದರಲ್ಲಿ ನನ್ನ ತಂಗಿಗೆ ಫುಲ್ ದೃಷ್ಟಿ ಆಗೋಗಿತ್ತು, full stomach pain, back pain, ಅದರಲ್ಲಿ ಅಳ್ತಿದ್ಲು. ಸೊ ಯಾ ಆ್ಯಂಡ್ ಜಲ್ದಿ ಮುಗ್ದು ಮುಗೀತು ಆ್ಯಂಡ್ ಕ್ಯಾಪ್ಚರ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಹೆಂಗೆ ಅದೆಲ್ಲ ಕ್ಯಾಪ್ಚರ್ ಮಾಡೋದು ಅಂದ್ಬಿಟ್ಟು ನಾನು ಮಾಡಲಿಲ್ಲ. So yeah, and first day like a Kerala concept ನಾವು ರೆಡಿ ಮಾಡಿದ್ದಿದ್ದು. ಆ್ಯಂಡ್ ಡೇ ಟು ನಮ್ಮ ಕಲ್ಚರ್ ಜಡೆ ಹಾಕಿ ನೀಟಾಗೆ ಹೂವು ಎಲ್ಲ ಮುಡ್ಸಿದ್ವಿ. ಹೊಸ್ಲು ಪೂಜೆದೂ ಇಲ್ಲಿ ಫೋಟೋ ಹಾಕಿರ್ತೀನಿ. ಅದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ because ನಾನು ಅವತ್ತಿನ ದಿನ ಕಾಲೇಜ್ಗೆ ಹೋಗಿದ್ದೆ. ಜಸ್ಟ್ ಇಲ್ಲಿ ಫೋಟೋ ಹಾಕಿರ್ತೀನಿ ನೋಡಿ. ಆ್ಯಂಡ್ ನಾಳೆ ಬಂದ್ಬಿಟ್ಟು ಲೈಕ್ ಮನೆಗೆ ಶಾಂತಿ ಹೋಮ ಮಾಡಿಸ್ತಾರೆ, ಪೂಜೆ ಎಲ್ಲ ಮಾಡಿಸ್ತಾರೆ. And twenty fifth Sunday is the function. Yes guys, ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.